ಸಾನಿಕ. ನಾನು ಏಳನೇ ತರಗತಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಉಜಿನಿ.
ನನ್ನ ಹೆಸರು ಎಂ ವೀಣಾ. ನಾನು ಏಳನೇ ತರಗತಿ ವಿದ್ಯಾರ್ಥಿನಿ. ನಮ್ಮ ಶಾಲೆ ಹೆಸರು ಸಾಮಾನ್ಯ ಶಾಲೆ, ಉಜ್ಜಯಿನಿ.
ಕನ್ನಡಕ್ಕೆ ವಿಷಯ ಸಂಬಂಧಿಸಿದಂತೆ ಮರುಸಿಂಚನ ಬೆಂಬಲಿತ ಅಂತ ವಿಷಯ ಚಿತ್ರಮಾತು. ಕಲಿಕಾ ಫಲ: ಉತ್ತಮ ಆಲೈಸುವಿಕೆ ಮತ್ತು ಉತ್ತಮ ಮಾತುಗಾರಿಕೆಯನ್ನು ಕಲಿಯುವವರು. ಇಲ್ಲಿ ಅಷ್ಟು ಚಿತ್ರ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಒಂದು ವಾಕ್ಯವನ್ನು ಹೇಳಿ.
ಪುಸ್ತಕ.
ಪುಸ್ತಕ.
ಪುಸ್ತಕ ಜ್ಞಾನ ಭಂಡಾರ.
ನೆಕ್ಸ್ಟ್.
ಮೊಬೈಲ್.
ಮೊಬೈಲ್.
ಮೊಬೈಲ್ ಒಂದು ಸಂಪರ್ಕ ಮಾಧ್ಯಮ.
ತಿಂಡಿ.
ನನಗೆ ಇಷ್ಟವಾದ ತಿಂಡಿ ಐಸ್ ಕ್ರೀಮ್.
ಮನುಷ್ಯ.
ಭಾರತವನ್ನು ಸೈನಿಕ ಕಾಯುತ್ತಾನೆ.
ಛತ್ರಿ.
ಮಳೆ ಬಂದಾಗ ಛತ್ರಿ ನಮ್ಮನ್ನು ರಕ್ಷಣೆ ಮಾಡುತ್ತದೆ.
ಸೂರ್ಯ.
ಸೂರ್ಯ ನಮಗೆ ಪ್ರತಿನಿತ್ಯ ಬೆಳಕನ್ನು ಕೊಡುತ್ತಾನೆ.
ಲ್ಯಾಪ್ಟಾಪ್.
ಕಂಪ್ಯೂಟರ್ ನಮಗೆ ಬಳಕೆ ಆಗುತ್ತದೆ.
ರಸ್ತೆ.
ರಸ್ತೆ ನಿಯಮಗಳನ್ನು ಪಾಲಿಸಬೇಕು.
ಹಸು.
ಹಸು ನಮಗೆ ದಿನಾಲೂ ಹಾಲು ಕೊಡುತ್ತದೆ.
ಹುಡುಗಿ.
ಹುಡುಗಿ ಅಭಿನಯಿಸುತ್ತಾರೆ.
ಟೋಪಿ.
ಟೋಪಿ ಅಂದ್ರೆ ನನಗೆ ತುಂಬಾ ಇಷ್ಟ.
ಕಾಮನಬಿಲ್ಲು.
ಬಿಸಿಲಲ್ಲಿ ಮಳೆ ಬಂದಾಗ ಕಾಮನಬಿಲ್ಲು ಬೀಳುತ್ತದೆ.
ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿದ್ರಲ್ಲ, ಅದೇ ತರ ಒಂದು ಕಥೆಯನ್ನು ಕಟ್ಟಿ ಅದನ್ನ ಹೇಳಿ.
ಹೇ ಗೆಳೆಯರೇ, ನನ್ನ ಹೆಸರು ಕಾಮನಬಿಲ್ಲು. ಪ್ರತಿದಿನ ಸೂರ್ಯ ಹುಟ್ಟಿದಾಗ ನನ್ನ ದಿನಚರಿ ಈ ರೀತಿ ಆರಂಭವಾಗುತ್ತಿತ್ತು. ನನಗೆ ಇಷ್ಟವಾದ ಬಟ್ಟೆ, ಟೋಪಿಯನ್ನು ಧರಿಸಿಕೊಂಡು ಹಸುವನ್ನು ಮೇಯಿಸುವುದು ಮತ್ತು ಮನೆಗೆ ಬಂದ ಮೇಲೆ ನನಗೆ ಇಷ್ಟವಾದ ಪಿಜ್ಜಾ, ಬರ್ಗರ್, ಐಸ್ ಕ್ರೀಮ್ ತಿಂಡಿಗಳನ್ನು ಮಳೆಯಲ್ಲಿ ಛತ್ರಿ ಹಿಡಿದು ತಿನ್ನುವುದೆಂದರೆ ನನಗೆ ತುಂಬ ಇಷ್ಟವಾಗುತ್ತಿತ್ತು. ಆದರೆ ಒಂದು ದಿನ ಒಬ್ಬ ಹುಡುಗಿ ಪುಸ್ತಕದ ಬಗ್ಗೆ ತಿಳಿಸಿ ನನ್ನ ಕಣ್ಣು ತೆರೆಸಿದಳು. ಒಂದು ಗಾದೆ ಮಾತಿನ ಪ್ರಕಾರ ದೇಶ ಸುತ್ತು ಇಲ್ಲವೇ ಕೋಶ ಓದು ಎನ್ನುವ ಆಸೆ ಹಾಗೆ ನಾನು ಪುಸ್ತಕಗಳ ಮೂಲಕ, ಮೊಬೈಲ್ಗಳನ್ನು ಮತ್ತು ಕಂಪ್ಯೂಟರ್ಗಳ ಮೂಲಕ ದೇಶವನ್ನು ಕಾಯುವ ಯೋಧರ ಬಗ್ಗೆ ತಿಳಿಸಿಕೊಂಡು ನನ್ನಲ್ಲಿ ದೇಶ ಅಭಿಮಾನ ಮೂಡಿ ವಿವಿಧವಾದ ಆಸೆಗಳನ್ನು ಹೊತ್ತುಕೊಂಡು ಭಾರತಾಂಬೆಗೆ ನನ್ನ ಅಳಿಲು ಸೇವೆಯನ್ನು ಸಲ್ಲಿಸುವ ಸೈನಿಕಕ್ಕೆ ಸೇರಿಕೊಂಡಿದ್ದೇನೆ. ಇಂತಿ ನಿಮ್ಮ ಪ್ರೀತಿಯ ಕಾಮನಬಿಲ್ಲು.